ಹಾಯ್ ಮೈ ಬ್ಯೂಟಿಫುಲ್ ವ್ಯೂವರ್ಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅದೇ ರೀತಿಯಾಗಿ ಡೈಲಿ ವ್ಲಾಗ್ಗೆ ಎಲ್ಲರನ್ನು ಕೂಡ ವೆಲ್ಕಮ್ ಮಾಡ್ತಾ ಇದ್ದೀನಿ ಇವತ್ತು ತಿಂಡಿಗೆ ಯೂಶ್ವಲಿ ನಾನು ಪರಾಟ ಮಾಡೋದಿಲ್ಲ ತಿಂಡಿಗೆ ನೈಟ್ ಟೈಮಲ್ಲಿ ಅಷ್ಟೇ ಪರಾಟ ಮಾಡ್ತಾ ಇದ್ದಿದ್ದು ಮಗ ತುಂಬ ಇಷ್ಟಪಟ್ಟ ಅವ್ನಿಗೆ ಮಶ್ರೂಮ್ ಅಂದರೆ ತುಂಬ ಇಷ್ಟ ಸೊ ಮಶ್ರೂಮ್ ಕರಿ ಮಾಡಿ ಪರಾಟ ಮಾಡಿದೆ ಮಶ್ರೂಮ್ ಕರಿ ಿಗೆ ಪರಾಟಾ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಹೋಟೆಲ್ ಊಟಗಿಂತನೂ ಡಾಬಾ ಊಟ ತುಂಬ ಚೆನ್ನಾಗಿರುತ್ತೆ ನನಗೆ ಡಾಬಾ ಸ್ಟೈಲ್ ಕರಿಗಳಂದರೆ ತುಂಬ ಅಂದರೆ ತುಂಬ ಇಷ್ಟ ಸೊ ಅದೇ ರೀತಿಯಾಗಿ ಮನೆಯಲ್ಲಿ ಮಾಡ್ತಾ ಇರ್ತೀನಿ ಸೊ ಇಲ್ಲಿ ಪರಾಟ ಕೂಡ ಮಾಡ್ತಾ ಇದ್ದೀನಿ ಈ ರೀತಿಯಾಗಿ ಇದು ಪೂರ್ತಿ ವಿಡಿಯೋ ನಿಮಗೆ ಬೇಕು ಅಂದರೆ ನಾನು ಚಾನಲಲ್ಲಿದೆ ಹೋಗಿ ಸರ್ಚ್ ಮಾಡ್ಬೋದು ಈಸಿಯಾಗಿ ಮನೆಯಲ್ಲಿಯೇ ಡಾಬಾ ಸ್ಟೈಲಲ್ಲಿ ಮಾಡುವಂಥ ಕರಿ ಮತ್ತು ಪರಾಟ ಸ್ನೇಹಿತರೆ ನನಗೆ ಹೇಳ್ತಾಗೆ ತುಂಬ ಅಂದರೆ ತುಂಬ ಈಸಿ ಜಸ್ಟ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಇವೆರಡೋ ರೆಸಿಪಿ ರೆಡಿ ಆಗಿಬಿಡುತ್ತೆ ಸ್ವಲ್ಪ ಪ್ರೋಸೆಸ್ ಅಂತ ಅನ್ನಿಸ್ಬೋದು ಬಟ್ ತುಂಬ ಚೆನ್ನಾಗಿರತ್ತೆ ತಿನ್ನೋದಕ್ಕೂ ಕೂಡ ಅಷ್ಟೇ ಸಖದಾಗಿರುತ್ತೆ ಒಲೆ ಊಟದ ಥರ ಅನ್ನಿಸ್ತಾ ಇರುತ್ತೆ ಬಟ್ ನಾವು ಸ್ಟವ್ ಮೇಲೆ ಮಾಡಿರ್ತೀವಿ ಅಷ್ಟೇ ಮನೆಯಲ್ಲಿ ಈ ರೀತಿಯಾಗಿ ಇದ್ದರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದೇ ಬೇಕು ಅಂತ ಕೇಳ್ತಾರೆ ನನ್ನ ಮಗನಿಗಂತೂ ಪರಾಟ ಮತ್ತು ಮಶ್ರೂಮ್ ಅಂದರೆ ಪಂಚಪ್ರಾಣ ಅವನಿಗೆ ಮಶ್ರೂಮ್ ಬಿರಿಯಾನಿ ಆಗ್ಬೋದು ಮಶ್ರೂಮ್ ಕರಿ ಆಗ್ಬೋದು ಮಶ್ರೂಮ್ ಪೆಪ್ಪರ್ ಡ್ರೈ ಈ ಥರ ಮಾಡಿಕೊಂಡ್ರೆ ತುಂಬ ಇಷ್ಟಪಟ್ಟು ತಿಂತಾನೆ ನಮ್ಮ ಮನೆಯಲ್ಲಿ ನಾನು ಒನ್ ಟೈಮಿಗೆ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಅರ್ಧ ಕೆ ಜಿ ವಷ್ಟು ಬಟನ್ ಮಶ್ರೂಮನ್ನು ನಾನು ಯೂಸ್ ಮಾಡೋದು ಒಂದು ಅರ್ಧ ಕೆ ಜಿ ವಷ್ಟು ಬೇಕಾಗತ್ತೆ ನೋಡಿ ಪರಾಟಾದಲ್ಲಿ ಎಷ್ಟು ಲೇಯರ್ಗಳೆಲ್ಲ ಬಂದಿದೆ ಅಂತ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಕೂಡ ಇರುತ್ತೆ ಜಸ್ಟ್ ಇದು ನಾವು ಪರಾಟ ಮಾಡಿದ ಮೇಲೆ ನಾನಿಲ್ಲಿ ಲೇಯರ್ ಲೇಯರ್ ಬರೋ ಥರ ಹೀಗೆ ಜಸ್ಟ್ ಕಟ್ ಮಾಡಿಬಿಟ್ಟು ಮಾಡಿದೆ ಅದನ್ನೇ ಈ ಥರ ಹಿಂಗೆ ಹೊಡೆದ್ರೆ ಈ ಥರ ಹಂಗೆ ಜಸ್ಟ್ ಅದನ್ನು ಹಂಗೆ ಪ್ರೆಸ್ ಮಾಡ್ಕೊಂಡು ಇದು ಮಾಡ್ತಾಯಿದ್ರು ನೋಡಿ ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ತುಂಬ ಚೆನ್ನಾಗಿ ಬರುತ್ತೆ ಇದು ಎಕ್ಸ್ಪೆಷಲಿ ಏನು ಅಂತ ಹೇಳಿದ್ರೆ ಮೈದಾ ಹಿಟ್ಟಲ್ಲಿ ಮಾಡೋದಲ್ವ ಸೊ ತುಂಬ ಕಡಿಮೆ ಪರಾಟ ಮಾಡೋದು ನಾನು ತಿಂಗಳಿಗೆ ಒಂದು ಸಲ ಅಥವಾ ಒಂದು ಸಲವೂ ಕೂಡ ಮಾಡೋಲ್ಲ ರೇರ್ ಅಂದ್ಕೋತೀನಿ ಮೈದಾ ಹಿಟ್ಟನ್ನು ಅಷ್ಟು ಯೂಸ್ ಮಾಡೋದಿಲ್ಲ ನಾನು ಈ ಥರ ಏನೇ ಕರಿಗಳು ಮಾಡಿದ್ರು ಕೂಡ ನಾನು ಚಪಾತಿಗೆ ಕಾಂಬಿನೇಷನ್ ಮಾಡ್ಕೋತೀನಿ ಚಪಾತಿ ಯೂಶ್ವಲಿ ನಾನು ಮಾಡ್ತಾನೆ ಇರ್ತೀನಿ ಈಗ ತಿಂಡಿಗೂ ಕೂಡ ಅಷ್ಟೇ ಒಂದಿನ ರೈಸ್ ಐಟಮ್ ಮಾಡಿದ್ರೆ ಇನ್ನೊಂದಿನ ಚಪಾತಿ ಅಥವಾ ರೊಟ್ಟಿ ಈ ಥರ ಆಲ್ಟರ್ನೇಟಾಗಿ ಆಗಿ ಮಾಡ್ಕೊಂಡು ಸೊ ಈಸಿಯಾಗಿ ಬಿಡ್ಬೋದು ಕರಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಾನು ಹೇಳಿದಾಗೆ ನೀವು ಬರೀ ಪರಾಟಾನೇ ಕಾಂಬಿನೇಷನ್ ಅಂತ ಅಲ್ಲ ನೀವು ಇದಕ್ಕೆ ಚಪಾತಿ ದೋಸೆಗಳು ಕೂಡ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಇವನ್ ಬಳಿಯ ರೊಟ್ಟಿ ಅಂತ ಮಾಡ್ತೀವಲ್ವ ಇನ್ಸ್ಟೆಂಟಾಗಿ ಅದಕ್ಕೂ ಕೂಡ ಸಕ್ಕರಾಗಿರುತ್ತೆ ಮತ್ತೆ ಉಬ್ಬೋ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ನಾವು ಯಾವುದಕ್ಕೆ ಕಾಂಬಿನೇಷನ್ ಮಾಡ್ಕೋತೀವಿ ರುಚಿಗಳು ಅದರಲ್ಲಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ ಸೊ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ತಿಂಡಿ ರೆಸಿಪಿ ಇವೆರಡೂ ಕೂಡ ಲಿಂಕು ಲಿಂಕನ್ನು ಕೊಡೋದಕ್ಕಾಗೋಲ್ಲ ಸೊ ನೀವು ನನಗೆ ಕಮೆಂಟ್ ಮಾಡಿದ್ರೆ ನಾನು ಡೆಫಿನೆಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ ಎರಡೂ ರೆಸಿಪಿ ಕೂಡ ಪರಾಟ ಮತ್ತು ಏನು ಮಶ್ರೂಮ್ ಕರಿ ಎರಡೂ ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡ್ಬೋದು ಆಗಿ ಮಾಡ್ಕೊಳ್ಬೋದು ತುಂಬ ಟೇಸ್ಟಿಯಾಗಿ ಇತ್ತು ಇವತ್ತಿನ ತಿಂಡಿಗೆ ನಾನು ಇವತ್ತು ಇದನ್ನು ಮಾಡಿದ್ದಾಯಿತು ಯೂಶ್ವಲಿ ನಾನು ಹಾಗೆ ಬೆಳಗ್ಗೆ ಟೈಮ್ನಲ್ಲಿ ಮೈದಾ ಹಿಟ್ಟನ್ನು ಮನೇಲಿ ಉಪಯೋಗಿಸಲ್ಲ ಮತ್ತು ಪರಾಟ ಕೂಡ ಮಾಡೋದಿಲ್ಲ ಅದು ಡೈಜೆಸ್ಟ್ ಆಗೋದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ ಅಂತ ಮತ್ತೆ ಮೈದಾ ಕೂಡ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾನು ಯೂಸೇ ಮಾಡೋಲ್ಲ ತುಂಬ ಕಡಿಮೆ ಯೂಸ್ ಮಾಡೋದು ಏನಾದರೂ ಸ್ವೀಟ್ ರೆಸಿಪಿಗಳಿಗೆ ಅಥವಾ ಈ ರೀತಿಯಾಗಿ ಮಾಡೋದಕ್ಕೆ ಮಾತ್ರ ನಾನು ಮೈದಾ ಹಿಟ್ಟನ್ನು ಉಪಯೋಗಿಸ್ತೀನಿ Yeah. <laughs> ತುಂಬ ರುಚಿಯಾಗಿತ್ತು ಕರಿ ಮಾತ್ರ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಈಸಿ ಫಟಾಫಟ್ ಅಂತ ಆಗೋಗ್ಬಿಡುತ್ತೆ ಮಶ್ರೂಮ್ನ ಕ್ಲೀನ್ ಮಾಡ್ಕೊಳೋದು ಒಂದೇ ಸ್ವಲ್ಪ ಪ್ರೋಸೆಸ್ ಅಂತ ಅನ್ಸತ್ತೆ ಅದೊಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರಂತೂ ಮಾಡೋದು ತುಂಬ ಅಂದರೆ ತುಂಬ ಈಸಿ ನಿಮ್ಮ ಮನೆಯಲ್ಲಿ ಮಾಡ್ತಾಯಿದ್ದಾರೆ ಮಶ್ರೂಮನ್ನು ಸ್ವಲ್ಪ ಜಾಸ್ತಿ ಹಾಕಿ ಮಾಡಿ ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿರುತ್ತೆ ಸಖತ್ತಾಗಿರತ್ತೆ ನಮ್ಮನೆಗೆ ಇವತ್ತು ತಿಂಡಿಗೆ ಇವೆರಡ ಆಯಿತು ಸ್ನೇಹಿತರೆ ಅಡುಗೆ ಅದನ್ನು ಮಾಡಿರ್ತೀನಿ ಬಟ್ ವಿಡಿಯೋ ಮಾಡಿ ನನಗೆ ಶೇರ್ ಮಾಡೋಕ್ಕೆ ಆಗ್ತಾ ಇಲ್ಲ ಸ್ವಲ್ಪ ಬಿಸಿ ಆಗಿರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಡೈಲಿ ವ್ಲಾಗ್ ಮೇಲೆ ಬೆಳಗ್ಗೆಯಿಂದ ಸಂಜೆ ತನಕ ಮಾಡಬೇಕು ಹೌದು ಆಲ್ಮೋಸ್ಟು ತಿಂಡಿದು ಜ್ಯೂಸು ಕಾಫಿ ಟೀ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾ ಇದ್ದೀನಿ ಅಡುಗೆಯೂ ಕೂಡ ಕೆಲವೊಂದು ದಿನ ಇದ್ದೀನಿ ಕೆಲವೊಂದು ದಿನ ಹಾಕೋದಕ್ಕೆ ಹಾಕ್ತಾ ಇಲ್ಲ ಅಷ್ಟೇ ಸೊ ಮಧ್ಯಾಹ್ನ ಇದಕ್ಕೆ ತಿಂಡಿಗೆ ಮಕ್ಕಳು ಮನೆಯವರು ಎಲ್ಲ ಇದನ್ನೇ ತೊಗೊಂಡೋಗಿದ್ರಿಂದ ನಾನು ಮಧ್ಯಾಹ್ನ ಸಾಂಬಾರು ಏನೂ ಮಾಡಲಿಲ್ಲ ಸಂಜೆ ಫ್ರೆಶ್ ಆಗಿ ಮಾಡೋಣ ಅಂತ ಹೇಳಿಬಿಟ್ಟು ಅದೇ ರೀತಿಯಾಗಿ ಸ್ವೀಟ್ ಕಾರ್ನನ್ನು ಕೂಡ ತರಿಸಿದೆ ಒಂದು ಆ್ಯಪ್ ಇದೆ ಸ್ನೇಹಿತರೆ ಅದು ಯಾವುದೇ ರೀತಿಯಾಗಿರೋವಂಥ ಪ್ರಮೋಟೆಡ್ ಅಲ್ಲ ಪ್ರಮೋಟನ್ನು ಕೂಡ ನಾನು ಮಾಡ್ತಾ ಇಲ್ಲ ನಂಗೆ ತುಂಬ ಇಷ್ಟ ಆಗೋಯಿತು ವಿತಿನ್ ಇನ್ ಒಂದು ಮಿನಿಟ್ ಒಳಗಡೆ ನಮಗೆ ನಾವು ಏನೇ ಬುಕ್ ಮಾಡಿದ್ರು ಕೂಡ ಮನೆಗೆ ಡೆಲಿವರಿ ಕೊಟ್ಬಿಡ್ತಾರೆ ಸೊ ಅದರಲ್ಲಿ ತರಿಸಿರೋ ಅಂಥ ಸ್ವೀಟ್ ಕಾರ್ನು ತುಂಬ ಚೆನ್ನಾಗಿತ್ತು ಟೀ ಟೈಮ್ ಸ್ನ್ಯಾಕ್ಸಿಗೆ ಇದನ್ನೇ ಮಾಡಿದೆ ಒಂದು ರೆಸಿಪಿ ಜೊತೆ ಎಂಡ್ ಮಾಡ್ತಾ ಈ ರೀತಿಯಾಗಿ ಟೇಸ್ಟಿಯಾಗಿರೋ ಅಂಥ ಒಬ್ಬಟ್ಟನ್ನು ಮನೇಲಿ ಮಾಡಿಕೊಡ್ತಾ ಇದ್ರೆ ಒಂದು ತಿನ್ನೋ ಅಂಥವ್ರು ಎರಡು ಮೂರು ಬೇಕು ಅಂತ ಹೇಳ್ತಾರೆ ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರೋ ಅಂಥ ಒಬ್ಬಟ್ಟು ಸ್ಪೆಷಲ್ ಒಬ್ಬಟ್ಟು ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ ಕ್ಯಾರೋಟೋಳಿಗೆ ನೀವೆಲ್ಲರೂ ಕೂಡ ಕೇಳಿರ್ತೀರಾ ಈಸಿಯಾಗಿ ಮಾಡೋ ಅಂಥ ರೆಸಿಪಿ ಐ ಮೈ ಬ್ಯೂಟಿಫುಲ್ ವ್ಯೂವರ್ಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅದೇ ರೀತಿಯಾಗಿ ಈ ಸೂಪರ್ ಆಗಿರುವಂಥ ಡಿಶನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ ಹಬ್ಬ ಆಗಲಿ ಫಂಕ್ಷನ್ ಆಗಲಿ ಸ್ನ್ಯಾಕ್ಸಿಗಾಗಲಿ ಮನೇಲಿ ಸ್ವೀಟ್ ತಿನ್ನಬೇಕು ಅಂದಾಗಲಿ ಈ ರೀತಿಯಾಗಿ ಮಾಡ್ಕೊಂಡು ತಿಂತಾ ಇದ್ರೆ ಆಹಾ ಏನು ರುಚಿ ಅಂತ ಹೇಳ್ತೀರಾ ಅದೇ ರೀತಿಯಾಗಿ ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ಈ ಒಂದು ಒಬ್ಬಟರ್ನ ಮಾಡಿಬಿಡ್ಬೋದು ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ ಫಸ್ಟು ಒಬ್ಬಟ್ಟು ಮಾಡ್ತೀವಿ ಅಂತ ಹೇಳಿದ್ರೆ ನಾವಿಲ್ಲಿ ಕನಕನ ಕಲಿಸ್ಕೊಬೇಕಾಗತ್ತೆ ಸೊ ನಾನಿಲ್ಲಿ ಒಂದುವರೆ ಬೌಲಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಕಾಲು ಬೌಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ ಚಿಟಿಗೆ ಉಪ್ಪು ಚಿಟಿಗೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಮಗೆ ಒಬ್ಬಟ್ಟು ಸಾಫ್ಟಾಗಿ ಬರಬೇಕು ಚೆನ್ನಾಗಿರಬೇಕು ಮತ್ತು ನಾವು ಒಬ್ಬಟ್ಟು ಎಳಿಬೇಕಾದ್ರೆ ಚೆನ್ನಾಗಿ ಬರಬೇಕು ಅಂದರೆ ಈ ಒಂದು ಮೆಥಡನ್ನು ಫಾಲೋ ಮಾಡಿ ಎಲ್ಲೂ ಕೂಡ ಇದು ಮಿಸ್ ಆಗೋದಿಲ್ಲ ಇದಕ್ಕೆ ಒಂದು ಅರ್ಧ ಟೇಬಲ್ ಅಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಬೇಕು ಪೂರ್ತಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋದು ಬೇಡ ನಾವು ಚಿರೋಟಿ ರವೆ ಹಾಕಿರೋದರಿಂದ ಸ್ವಲ್ಪ ಹರಳುತ್ತೆ ಅದು ನೀರು ಬಿದ್ದ ಮೇಲೆ ಹರಳುತ್ತೆ ಅದನ್ನು ನೋಡಿಕೊಂಡು ನಾವು ಮುಂಚೆನೇ ಗಟ್ಟಿಯಾಗಿ ಕಲಸಿಟ್ಬಿಟ್ರೆ ಸೊ ತುಂಬ ಗಟ್ಟಿಯಾಗಿಬಿಡುತ್ತೆ ನೋಡಿ ನೀವು ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಹೇಗಿದೆ ಅಂತೇಳಿ ಇವಾಗ ಒಂದು ಎರಡು ಟೇಬಲ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಜಸ್ಟ್ ಒಂದು ನಿಮಿಷದಷ್ಟು ಇದನ್ನು ನಾದ್ಕೊಂಬಿಡೋಣ ನೋಡಿ ಈ ರೀತಿಯಾಗಿ ನಾವು ಕನಕ ಕಲಿಸೋದ್ರಲ್ಲಿ ಇರೋದು ಈಸಿ ಮೆಥಡ್ ಏನು ಅಂದರೆ ಚೆನ್ನಾಗಿ ನಾದಬೇಕು ಸ್ನೇಹಿತರೆ ನಾವು ಎಷ್ಟು ನಾದ್ತೀವಿ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ ನೋಡಿ ಒಂದು ಸ್ಪೂನಷ್ಟು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ ನಾವು ಹೋಳ್ಗೆಲ್ಲ ಏನು ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀವಲ್ವ ಸೊ ಅಲ್ಲಿ ತನಕ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ ನಾನಿಲ್ಲಿ ಸುಮಾರು ಒಂದು ಅರ್ಧ ಕೆ ಜಿ ಅಷ್ಟು ಕ್ಯಾರೋಟನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ ಮೇಲೆ ಇದನ್ನು ಮಿಕ್ಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೋಳ್ಗೆ ಬರುತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಇದಕ್ಕೆ ಬೇಕಂದರೆ ಸ್ವಲ್ಪ ನೀರನ್ನು ಹ್ಯಾಡ್ ಮಾಡ್ಕೊಳ್ಬೋದು ಸ್ಪೂನ್ ಲೆಕ್ಕದಲ್ಲಿ ನೀರನ್ನು ಹ್ಯಾಡ್ ಮಾಡಬೇಕು ಇಲ್ಲಿ ಬಾದಾಮಿಯನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ ಅದು ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಿರೋಟಿ ರವೆನ ಬಿಸಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಆದಷ್ಟು ಲೋ ಫ್ಲೇಮ್ನಲ್ಲಿಯೇ ಬಿಸಿ ಮಾಡ್ಕೊಳ್ಳಿ ಇವಾಗ ಚೆನ್ನಾಗಿ ಬಿಸಿ ಆಗಿದೆ ನಾನು ಸಪ್ರೇಟ್ ಮಾಡಿಕೊಂಡು ಅದೇ ಪಾತ್ರೆಗೆ ನಾನು ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನಿಮಗೆ ಬೌಲ್ ಮೆಷರ್ಮೆಂಟ್ ಗೊತ್ತಾಗಬೇಕು ಅಂತ ಹೇಳಿಬಿಟ್ಟು ನಾನು ಬೌಲಲ್ಲಿ ಹಾಕ್ತಾ ಇದ್ದೀನಿ ಕ್ಯಾರೋಟನ್ನು ನಾನು ಏನು ಮಿಕ್ಸಿ ಮಾಡ್ಕೊಂಡಿದ್ದೆ ಅದನ್ನು ಸುಮಾರು ಒಂದೂವರೆ ಬೌಲಷ್ಟು ನಮಗಿಲ್ಲಿ ಕ್ಯಾರೋಟು ರೆಡಿಯಾಗಿದೆ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಮಗೆ ಗೊತ್ತಾಗುತ್ತೆ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ ಮತ್ತು ಕ್ಯಾರೋಟ್ ಸ್ಮೆಲ್ಲು ಕೂಡ ಚೇಂಜ್ ಆಗ್ತಾ ಬರತ್ತೆ ಈ ಟೈಮ್ನಲ್ಲಿ ನಮಗಿದು ಆಗ್ತಾ ಇದೆ ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ ಆದಷ್ಟು ಇದನ್ನ ಮಾಡಬೇಕಾದ್ರೆ ದಪ್ಪ ತಳ ಇರೋ ಅಂತ ಪ್ಯಾನ್ ಆಗಲಿ ಬಾಣಲಿ ಆಗಲಿ ತಗೊಳ್ಳಿ ಇವಾಗ ಮುಕ್ಕಾಲು ಭಾಗ ನಮಗೆ ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ನಾನು ಒಂದು ಮುಕ್ಕಾಲು ಭಾಗ ಸೇಮ್ ಬೌಲ್ ಮೆಷರ್ಮೆಂಟಲ್ಲೇ ಮುಕ್ಕಾಲು ಬೌಲಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ ಅದೇ ರೀತಿಯಾಗಿ ಒಂದು ಐವತ್ತು ಗ್ರಾಮಷ್ಟು ಕೋವಾ ಹಾಕ್ಕೊಂಡಿದ್ದೀನಿ ನೀವು ಕೋವಾ ಹಾಕಿ ಕ್ಯಾರೋಟ್ ಒಳಗೆ ಮಾಡಿ ನೋಡಿ ನಾನು ಹಾಗೆ ಒಂದು ತಿನ್ನೋ ಅಂಥವ್ರು ಮೂರಿಂದ ನಾಲ್ಕು ತಿಂತಾರೆ ಸ್ನೇಹಿತರೆ ತುಂಬ ಅಂದರೆ ತುಂಬ ರುಚಿಯಾಗಿ ಇರುತ್ತೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕೋವಾ ಸಕ್ಕರೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ನಾವು ಸಕ್ಕರೆ ಹಾಕಿದ ತಕ್ಷಣ ಸ್ವಲ್ಪ ತೆಳುವಾದಂಗೆ ಅನಿಸುತ್ತೆ ಅದನ್ನು ಹಾಗೇನೆ ಕೈ ಆಡ್ತಾ ಆಡ್ತಾ ಮಿಕ್ಸ್ ಮಾಡ್ತಾ ಇದ್ರೆ ಅದು ಕೂಡ ಗಟ್ಟಿ ಆಗ್ತಾ ಬರುತ್ತೆ ತೆಳುವಾಗಿದೆ ಅಂತ ಏನು ಅಂದ್ಕೊಂಡ್ಬಿಡಿ ನೋಡಿ ಈ ರೀತಿಯಾಗಿ ತೆಳುವಾಗುತ್ತೆ ಅಷ್ಟೇ ಇನ್ನೇನಿಲ್ಲ ನಾವು ಆಮೇಲೆ ರವೆ ಹಾಕಿದ ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ ಇವಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು ಸಕ್ಕರೆ ಆಗಲಿ ಕೋವಾ ಆಗಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ ಇವಾಗ ಸ್ವಲ್ಪ ಗಟ್ಟಿ ಹಾಕ್ತಾ ಬರ್ತಾಯಿದೆ ಈ ಟೈಮ್ನಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ ಇವಾಗ ನಾವು ಉರ್ದಿಟ್ಕೊಂಡಿರೋವಂಥ ಚಿರೋಟಿ ರವೆನೂ ಕೂಡ ಆ್ಯಡ್ ಮಾಡಿದ್ದೀನಿ ನೀವು ಕೆ ಜಿ ಲೆಕ್ಕದಲ್ಲಿ ತಗೊಳ್ಳೋ ಹಾಗಿದ್ರೆ ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೀನಿ ಬೌಲ್ ಲೆಕ್ಕ ಮೆಷರ್ಮೆಂಟ್ ಬೇಕು ನಾವು ಸಕ್ಕರೆ ಹಾಕೋದಕ್ಕೆ ಅಂತ ಹಣ್ಣು ಹಾಗಿದ್ರೆ ಸುಮಾರು ಒಂದೂವರೆ ಬೌಲಷ್ಟು ನಮಗಿಲ್ಲಿ ಕ್ಯಾರೋಟ್ ತುರಿ ಆಗಿತ್ತು ನಾನು ಮಿಕ್ಸಿ ಮಾಡ್ಕೊಂಡಿರೋದು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೆ ಮುಕ್ಕಾಲು ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ ಸ್ನೇಹಿತರೆ ನೋಡಿ ಇವಾಗ ಗಟ್ಟಿ ಹಾಕ್ತಾ ಬರ್ತಾ ಇದೆ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ ಆಗಿದೆ ಅಂತ ಅಂದರೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ ನೋಡಿ ಇವಾಗ ತಣ್ಣಗಾದ ಮೇಲೂ ಕೂಡ ಗಟ್ಟಿ ಆಗತ್ತೆ ಇದು ಇವಾಗ ಸ್ಟವನ್ನು ಆಫ್ ಮಾಡಿದ್ದೀನಿ ನೋಡಿ ಇವಾಗ ಮೇಲೆ ನೀವು ನೋಡ್ತಾ ಇರೋ ಅಂಥದ್ದು ಕೈನಲ್ಲಿ ನಾವು ಮುಟ್ಬೋದು ಅಂತ ಅನ್ಸತ್ತಲ್ವ ಅಷ್ಟಿರಬೇಕು ನಾವು ಉಂಡೆ ಹಾಕ್ಬಿಟ್ಟು ನಾವು ಹೋಳಿಗೆ ತಟ್ಟಬೇಕು ಅಂತ ಅಂದರೆ ತಣ್ಣಗಿರಬೇಕು ಇದು ಸೊ ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೋದು ಇವಾಗ ಊರ್ಣ ರೆಡಿಯಾಗಿದೆ ಕ್ಯಾರಟ್ ಹೋಳ್ಗೆದು ನೋಡಿ ಈ ರೀತಿಯಾಗಿ ನಾನು ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಉಂಡೆಗಳನ್ನೆಲ್ಲ ಒಂದೇ ಸೈಜಲ್ಲಿ ಮಾಡಿ ಇಟ್ಕೊಂಡಿದೆ ನಾನಿಲ್ಲಿ ಅರ್ಧ ಕೆ ಜಿ ಕ್ಯಾರೋಟ್ ತೊಗೊಂಡಿರೋದ್ರಿಂದ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ಯಾರೋಟ್ ಹೋಳ್ಗೆ ಆಗಿತ್ತು ನಿಮಗೆ ಆ ಥರ ಮೆಜರ್ಮೆಂಟ್ ಬೇಕು ಎಷ್ಟಾಗತ್ತೆ ಅನ್ನೋದ ಅನ್ನೋ ಹಾಗಿದ್ರೆ ಸುಮಾರು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ನಾನು ಚಿಕ್ಕ ಸೈಜಲ್ಲೇ ಹಾಕಿದೆ ತೀರಾ ಚಿಕ್ಕದಾಗೂ ಇರಲಿಲ್ಲ ದೊಡ್ಡದಾಗೂ ಇರಲಿಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ ಉಂಡೆ ಎಲ್ಲ ರೆಡಿ ಆಯಿತು ನಾವಿಲ್ಲಿ ಕನಕ ನೆನೆಯೋದಕ್ಕೆ ಇಟ್ಟಿದ್ವಿ ಅಲ್ವಾ ನೋಡಿ ಅದನ್ನು ಜಸ್ಟ್ ಇನ್ನೂ ಒಂದು ನಿಮಿಷ ಚೆನ್ನಾಗಿ ನಾದ್ಕೊಂಬಿಡೋಣ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಕಾಣ್ತಾ ಇದೆ ಇದು ನಾನು ಹೇಳಿದಾಗೆ ಇದರಲ್ಲೇ ಇರೋದು ಸ್ನೇಹಿತರೆ ನೋಡಿ ಈ ರೀತಿಯಾಗಿ ಉಂಡೆಯನ್ನು ತಕ್ಕೊಂಬಿಡೋಣ ಒಂದೊಂದಕ್ಕೂ ಈ ರೀತಿಯಾಗಿ ತಗೊಂಡು ನಾನಿಲ್ಲಿ ಹೋಳಿಗೆ ಪೇಪರನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು ಎಣ್ಣೆ ಏನೂ ಹಾಕಿಲ್ಲ ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಜಸ್ಟ್ ಅದನ್ನು ಈ ಥರ ಹಿಂಗೆ ಕವರ್ ಮಾಡ್ಕೊಬೇಕು ಕನಕದಲ್ಲಿ ಹೂರಣನ ಕವರ್ ಮಾಡ್ಕೊಬೇಕು ಈಸಿಯಾಗಿ ಮಾಡ್ಕೊಬೋದು ಈವನ್ ಬಿಗಿನಸ್ ಇದ್ದರೂ ಕೂಡ ಈ ಒಂದು ಕ್ಯಾರೋಟ್ ಹೋಳಿಗೆನ ತುಂಬ ಚೆನ್ನಾಗಿ ಮಾಡ್ಬೋದು ಸ್ವಲ್ಪ ಈ ಥರ ಹಿಂಗೆ ಪ್ರೆಸ್ ಮಾಡಿ ನಾನಿಲ್ಲಿ ಟ್ರಾನ್ಸ್ಪರೆಂಟ್ ಶೀಟ್ ಹಾಕ್ಕೊಂಡು ಅದ್ರ ಮೇಲೆ ನಾನು ಎಳಿತಾ ಇದ್ದೀನಿ ಅದನ್ನು ಎಲ್ಲ ತಟ್ತಾ ಇದ್ದೀನಿ ನೀವು ಎಷ್ಟು ತೆಳುವಾಗಿ ಎಳೆದರೂ ಕೂಡ ಎಲ್ಲೂ ಕೂಡ ಸ್ವಲ್ಪವೂ ಕೂಡ ಊರ್ಣ ಒಂದು ಕಡೆ ಅಥವಾ ಕನಕ ಒಂದು ಕಡೆ ಬರೋದಿಲ್ಲ ಸ್ನೇಹಿತರೆ ಈವನಾಗಿ ಈಕ್ವಲ್ ಆಗಿ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ನೀವೇ ನೋಡ್ತಾ ಇದ್ದೀರಲ್ವ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಅಷ್ಟು ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು ನೋಡಿ ಇದೊಂದು ಮೆಥಡ್ ಆಯಿತು ಇನ್ನೊಂದು ಮೆಥೆಡ್ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅದಕ್ಕೆ ಮಾಮೂಲಾಗಿ ನೀವು ಏನು ಸೈಜಲ್ಲಿ ತೊಗೊಂಡಿದ್ದೀರ ಅಲ್ವಾ ಅದು ಕನಕ ತೊಗೊಂಡು ಅದರೊಳಗಡೆ ಹೂರ್ಣನ ಫಿಲ್ ಮಾಡಬೇಕು ಒಂದು ಅರ್ಧ ಗಂಟೆ ಒಳಗಡೆ ಹೋಳ್ಗೆ ರೆಡಿ ಆಗುತ್ತೆ ಅಂದರೆ ಖುಷಿ ಅಲ್ವಾ ಸ್ನೇಹಿತರೆ ನೋಡಿ ಎಕ್ಸ್ಟ್ರಾ ಇರೋದನ್ನು ಕೂಡ ನಾನು ಇಲ್ಲಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ದಪ್ಪ ಬರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ ಇನ್ನೇನಿಲ್ಲ ನೋಡಿ ಜಸ್ಟ್ ಅದನ್ನು ನೀಟಾಗಿ ಹಿಂಗೆ ರೌಂಡ್ ಮಾಡಿಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿ ನಾವು ಲಟ್ಟಣಿಗೆ ಬರುತ್ತೆ ಅಲ್ವಾ ರ ತೊಡಿ ಅಂತ ಹೇಳ್ತಾರೆ ಕೆಲವೊಬ್ಬರು ಲಟ್ಟಣಿಗೆ ಅಂತಾರೆ ಅದರಲ್ಲಿ ನೀವು ಎಷ್ಟು ತೆಳುವಾಗಿ ಲಟ್ಸಿದ್ರೂ ಕೂಡ ಬರುತ್ತೆ ನೋಡ್ತಾ ಇರ್ಬೋದು ಪೇಪರ್ಗಿಂತ ತೆಳುವು ಅಂತ ಹೇಳ್ಬೋದು ಪೇಪರೇ ತುಂಬ ತೆಳುವಾಗಿರುತ್ತೆ ಅಂತ ಹೇಳ್ತೀವಿ ಒಬ್ಬಟ್ಟು ಕೂಡ ಅಷ್ಟೇ ಅಷ್ಟೇ ತೆಳುವಾಗಿ ಬರುತ್ತೆ ಸ್ನೇಹಿತರೆ ನೋಡಿ ಹೇಗೆ ಬಂದಿದೆ ಅಂತ ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ ಸೊ ಈ ರೀತಿಯಾಗಿ ಈಸಿಯಾಗಿ ಒಬ್ಬ ತ ಒಬ್ಬಟನ್ನು ತಟ್ಕೊಬೋದು ಇಲ್ಲಿ ಪ್ಯಾನು ಬಿಸಿ ಆಗಿದೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೀವು ತುಪ್ಪ ಬೇಕಾದರೂ ಹಾಕ್ಕೊಬೋದು ಬಟ್ ತಿನ್ನುವಾಗ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರತ್ತೆ ಅದ್ರ ಮೇಲೆ ಹಾಕಿ ಜಸ್ಟ್ ಒಂದು ಹತ್ತು ಸೆಕೆಂಡ್ ಬಿಟ್ಬಿಟ್ರೆ ಹೋಳಿಗೆ ಪೇಪರ್ ತಾನಾಗಿಯೇ ಬಿಡುತ್ತೆ ಇವಾಗ ಎರಡೂ ಕಡೆಯಲ್ಲೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲ್ಲೂ ಕೂಡ ಹೂರ್ಣ ಒಂದು ಕಡೆ ಕನಕ ಒಂದು ಕಡೆ ಆ ಥರ ಎಲ್ಲೂ ಇಲ್ಲ ಸ್ನೇಹಿತರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಪ್ರತಿಯೊಂದು ಹೋಳಿಗೆನೂ ಕೂಡ ಪ್ರತಿಯೊಂದು ಒಬ್ಬಟನ್ನು ಕೂಡ ಇದೇ ರೀತಿಯಾಗಿ ಬೇಯಿಸ್ಕೊಂಡಿದ್ದು ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆನೇ ಇಟ್ಕೊಂಡು ಬೇಯಿಸ್ಕೊಳ್ಳಿ ಸ್ನೇಹಿತರೆ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ಬೇಯಿಸ್ಕೊಂಡಿದೆ ನೋಡಿ ಇವಾಗ ತುಂಬ ರುಚಿಯಾಗಿರೋವಂಥ ಕ್ವಿಕ್ಕಾಗಿ ಮಾಡೋ ಅಂಥ ಕ್ಯಾರೋಟ್ ಒಳಗೆ ರೆಡಿಯಾಗಿದೆ ಕೋವಾ ಹಾಕಿ ಮಾಡಿರೋದ್ರಿಂದ ಆ ರುಚಿ ಕೂಡ ತುಂಬಾ ಜಾಸ್ತಿ ಅಂತ ಹೇಳ್ಬೋದು ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡಿದೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಮಿಸ್ ಮಾಡಿದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಫ್ರೆಂಡ್ ಸರ್ಕಲಿಗಾಗ್ಬೋದು ಈ ಒಂದು ರೆಸಿಪಿಯನ್ನು ಶೇರ್ ಮಾಡೋದನ್ನು ಮರಿಬೇಡಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ತುಂಬಾ ತುಂಬ ಸಾಫ್ಟಾಗಿ ಬರುತ್ತೆ ಸೊ ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಲ್ವಾ ಹೋಗ್ಬರ್ಲಾ ಬಾಯ್ ಸ್ನೇಹಿತರೆ ನಮಸ್ತೆ